Hi dears, welcome back to my channel Jyothi's lifestyle. ಇವತ್ತಿನ ಒಂದು ವಿಡಿಯೋದಲ್ಲಿ ಸಣ್ಣ ಸಣ್ಣ ಟಿಪ್ಸ್ಗಳು, ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ರಿಲೇಷನ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಫಸ್ಟ್ ಟಿಪ್ಪು ಬಂದು ಹಾಲಿನ ಪಾತ್ರೆ. ಹಾಲಿನ ಪಾತ್ರೆ ಅಂತೂ ಕೆಲವೊಮ್ಮೆ ತುಂಬಾ ಹಿಡಿದ್ಬಿಡುತ್ತೆ, ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ತುಂಬಾ ಹಿಡಿದ್ಬಿಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡೋದು ಅಂದರೆ ತುಂಬ ಕಷ್ಟ. ಯಾವಾಗಲೂ ನಾವು ಈ ರೀತಿಯಾಗಿರುವಂಥ ಒಂದು ಸ್ಟೀಲ್ ಸ್ಕ್ರಬ್ಬರ್ ಆಗ್ಬೋದು, ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ತಾ ಇರ್ತೀವಿ. ಆದರೆ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಇದ್ರೊಳಗೆ ನಮಗೆ ಆ ಸಣ್ಣ ಸಣ್ಣ ಪಾರ್ಟಿಕಲ್ಸು ಸಿಕ್ಕಾಕೊಂಡ್ಬಿಟ್ಟು ನಮಗೆ ಅದು ಸ್ಮೆಲ್ ಬರುತ್ತೆ. ಇದ್ರ ಬದಲಾಗಿ ನಾವು ಏನು ಯೂಸ್ ಮಾಡ್ಬೋದು ಅಂದರೆ ಈ ರೀತಿಯಾದ ಒಂದು ಈ ಮುಚ್ಚಳಗಳು, ಬಾಟಲ್ ಮುಚ್ಚಳಗಳಾಗ್ಬೋದು, ಅಥವಾ ಈ ರೀತಿಯ ಒಂದು ಶಾರ್ಪ್ ಎಡ್ಜ್ ಇರುವಂಥ ಯಾವುದೇ ಒಂದು ಟೂಲ್ ಕೂಡ ಆಗುತ್ತೆ. ತುಂಬ ಈಸಿಯಾಗಿ ಇದರಿಂದ ನಾವು ಕ್ಲೀನ್ ಮಾಡ್ಕೋಬೋದು. ಹೇಗೆ ಅಂತ ನೋಡೋಣ. ಸ್ವಲ್ಪ ಹಾಲಿನ ಪಾತ್ರೆನ ಒಂಚೂರು ನೀರಲ್ಲಿ ಒದ್ದೆ ಮಾಡಿಕೊಂಡು ಸ್ವಲ್ಪ ಅದನ್ನ ನೆಂದರೆ, ಅಂದರೆ ಒಂದು ಐದು ನಿಮಿಷ ಅದನ್ನ ನೆನೆಯಕ್ಕೆ ಬಿಟ್ಬಿಟ್ರೆ ಸಾಕು, ಭಾಳ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಈ ರೀತಿಯಾಗಿ ಉಜ್ಜಿದ್ರೆ ಭಾಳ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ನಮಗೆ ಇದು ಕೂಡ ಗಲೀಜು ಕೂಡ ಆಗಲ್ಲ. ಈ ಸ್ಟೀಲ್ ಸ್ಕ್ರಬ್ಬರಲ್ಲೆಲ್ಲ ನಾವು ಕ್ಲೀನ್ ಮಾಡಿದ್ರೆ ಅದರಲ್ಲಿ ನಮಗೆ ಈ ಹಾಲಿನ ಪಾರ್ಟಿಕಲ್ಸ್ ಎಲ್ಲ ಉಳ್ಕೊಂಡು ತುಂಬ ಸ್ಮೆಲ್ ಬರುತ್ತೆ, ಮತ್ತು ಈ ಬ್ಯಾಕ್ಟೀರಿಯಾಸ್ಗಳೆಲ್ಲ ಕ್ರಿಯೇಟ್ ಆಗುತ್ತೆ. ಸಣ್ಣ ಪುಟ್ಟ ಕಾಯಿಲೆಗಳು ಬಂದು ಮತ್ತು ಡಾಕ್ಟರ್ಗಳಿಗೆ ನಾವು ತೋರಿಸ್ಲಿಕ್ಕೆ ಹೋಗಬೇಕಾಗತ್ತೆ, ದುಡ್ಡು ಕೂಡ ವ್ಯರ್ಥ ಆಗುತ್ತೆ. ಅದ್ರ ಬದಲಾಗಿ ನಾವು ಈ ರೀತಿಯಾದ ಒಂದು ಹೈಜೀನ್ ಮೆಥಡನ್ನು ಯೂಸ್ ಮಾಡಿದ್ರೆ ನಮ್ಮ ಒಂದು ಕಾಯಿಲೆಗಳು ಕೂಡ ಬರಲ್ಲ, ಆರೋಗ್ಯವಾಗೂ ಇರ್ತೀವಿ. ಮತ್ತು ಇದನ್ನು ನೋಡಿ ನೀಟಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ರೆ ಇದರಲ್ಲಿ ಚೂರು ಕೂಡ ಪಾರ್ಟಿಕಲ್ಸ್ ಆಗ್ಬೋದು, ಏನು ಕೂಡ ಉಳ್ಕೊಳ್ಳೋದಿಲ್ಲ. ಇದನ್ನು ಮತ್ತೆ ರಿಯೂಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಪಾತ್ರೆ. ಈಗ ಒಂದು ಸರಿ ನಾವು ಡಿಶ್ ವಾಷರ್ ಆಗ್ಬೋದು, ನಾವೇನು ಯೂಸ್ ಮಾಡ್ತೀವಿ ಅದರಿಂದ ನಾವು ಹಾಲಿನ ಪಾತ್ರೆ ತೊಳ್ಕೊಂಡ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಈ ರೀತಿಯಾದ ಒಂದು ಬಾಟಲ್ ಮುಚ್ಚಳದಿಂದ ಈ ರೀತಿಯಾಗಿ ಕ್ಲೀನ್ ಮಾಡೋದ್ರಿಂದ ನಮಗೆ ಈ ಹಾಲಿನ ಪಾತ್ರೆಗಳಲ್ಲಿ ಸ್ಕ್ರ್ಯಾಚಸ್ ಕೂಡ ಆಗೋದಿಲ್ಲ. ಅದೇ ನಾವು ಸ್ಟೀಲ್ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡೋದ್ರಿಂದ ಒಂಥರ ಸ್ಕ್ರ್ಯಾಚಸ್ ಕೂಡ ಆಗುತ್ತೆ, ಪಾತ್ರೆ ಹಳೆಯ ಥರ ಕಾಣುತ್ತೆ ಕೂಡ ಪದೇ ಪದೇ ನಾವು ಯೂಸ್ ಮಾಡೋದ್ರಿಂದ. ಸೊ ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ನೀವು ಈ ಟಿಪ್ಪನ್ನು ಫಾಲೋ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ಸೆಕೆಂಡ್ ಟಿಪ್ಪಿಗೆ ಬರೋಣ. ಈ ರೀತಿಯಾಗಿ ನಾವು ಟೇಬಲ್ ಕೆಳಗಾಗ್ಬೋದು, ಸೋಫಾ ಕೆಳಗಾಗ್ಬೋದು, ಅಥವಾ ಬೀರು ಕೆಳಗಡೆ ಎಷ್ಟೇ ನಾವು ಪೊರ್ಕೆಗಳಲ್ಲಿ ನೀಟಾಗಿ ಕಸ ಗುಡಿಸಿದ್ರು ಅದರೊಳಗೆ ತುಂಬ ಡಸ್ಟ್ ಪಾರ್ಟಿಕಲ್ಸ್ ಇರುತ್ತೆ. ಅದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ. ಪದೇ ಪದೇ ನಾವು ಈ ಹೆವಿ ಫರ್ನಿಚರ್ಸ್ಗಳನ್ನು ಆ ಕಡೆ ಈ ಕಡೆ ಸರಗಿಸಿನೇ ಕ್ಲೀನ್ ಮಾಡಬೇಕಾಗುತ್ತೆ. ಅದ್ರ ಬದಲಾಗಿ ಇಲ್ಲಿ ಒಂದು ಸೂಪರ್ ಟಿಪ್ಪು, ಕೆಲವೊಬ್ರಿಗೆ ಗೊತ್ತಿರುತ್ತೆ, ಗೊತ್ತಿದ್ರೆ ಇಗ್ನೋರ್ ಮಾಡಿ. ಈ ರೀತಿ ಹ್ಯಾಂಗರ್ಗೆ ಬೇಡದೇ ಇರೋವಂಥ ಸಾಕ್ಸು ಎರಡು ಕಡೆನೂ ಹಾಕ್ಬೋದು. ನಾನಿವಾಗ ಒಂದು ಕಡೆ ಹಾಕ್ಕೊಂಡಿದ್ದೀನಿ, ಬೇಕಿದ್ರೆ ಎರಡು ಕಡೆನೂ ಎರಡು ಸಾಕ್ಸು ಹಾಕೋಬೋದು ಆ ಕಡೆ ಈ ಕಡೆ. ಈ ರೀತಿಯಾಗಿ ಹಾಕಿದ್ರೆ ನೀಟಾಗಿ ಕವರ್ ಆಗುತ್ತೆ. ನೀವು ಈ ಜಾಗದಲ್ಲಿ ಸ್ಪ್ಯಾಚುಲಾ, ಈ ವುಡನ್ ಸ್ಪ್ಯಾಚುಲಾ, ಅದಕ್ಕೆ ನಾವು ಸಾಕ್ಸ್ ಹಾಕ್ಕೊಂಡು ಕೂಡ ಮಾಡ್ಬೋದು. ಸ್ವಲ್ಪ ಕೈಗೆ ಉದ್ದ ಕೂಡ ಸಿಗುತ್ತೆ. ಈ ಆದರೆ ಟೇಬಲ್ ಕೆಳಗಡೆ ಅಷ್ಟು ಧೂಳಿರಲಿಲ್ಲ. ಸೊ ಸೋಫಾ ಕೆಳಗೆ ನೋಡ್ತಾ ಇದ್ದೀರಾ, ಸೋಫಾ ಕೆಳಗೆ ಒಂದು ಸ್ವಲ್ಪ ಧೂಳು ಬಂತು, ಯಾಕೆಂದರೆ ಅಲ್ಲಿ ಹೋಗೋದೇ ಇಲ್ಲ ಪೊರ್ಕೆ ಪೂರ್ತಿಯಾಗಿ, ಅದಕ್ಕೋಸ್ಕರ.
ನೆಕ್ಸ್ಟು ಬೀರು ಕೆಳಗೂ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಂತೂ ಸಿಕ್ಕಾಪಟ್ಟೆ ಧೂಳು ಬರುತ್ತೆ, ಯಾಕೆಂದರೆ ಪೊರ್ಕೆ ಖಂಡಿತ ಹೋಗಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಧೂಳಿದೆ ಅಂತ. ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನಾವು ಈಗ ಹಬ್ಬ ಹರಿದಿನಗಳು ಬರ್ತಾ ಇದೆ, ವರಮಹಾಲಕ್ಷ್ಮಿ, ಗೌರಿ ಗಣಪತಿ, ಸೊ ಎಲ್ಲ ಹಬ್ಬಗಳಿಗೂ ನಾವು ಎಲ್ಲ ಗೃಹಿಣಿಯರು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈ ರೀತಿಯಾದ ಒಂದು ಟಿಪ್ಗಳನ್ನು ಫಾಲೋ ಮಾಡಿದ್ರೆ ಬೇಗ ಕೂಡ ಆಗುತ್ತೆ, ಮತ್ತು ಶ್ರಮ ಇಲ್ಲದೆ ಕ್ಲೀ ನಾವು ಸುಸ್ತಾಗ್ದಲೇ ನಮ್ಮ ಮನೆ ನೀಟಾಗುತ್ತೆ. ಸಾಕ್ಸು ಗಲೀಜು ಅಂತ ಅನ್ಸಿದ್ರೆ ಅದನ್ನು ಉಲ್ಟಾ ಮಾಡಿಬಿಟ್ಟು ಮತ್ತೆ ಬೇರೆ ಕಡೆನೂ ಇಟ್ ಹಾಕ್ಕೊಂಡು ಇನ್ನೊಂದು ಕಡೆ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಟಿಪ್ಪು ಬಂದು ಇದು ನನ್ನ ಎಲ್ಲದಕ್ಕಿಂತ ತುಂಬ ಫೇವ್ರೆಟ್ ಟಿಪ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪಾತ್ರೆ ತೊಳೆದು ತೊಳೆದು ಇಡುವಾಗ ನಮಗೆ ಕೆಳಗಡೆ ಸಿಂಕ್ ಪಕ್ಕದಲ್ಲೆಲ್ಲ ಫುಲ್ಲು ನೀರಾಗುತ್ತೆ. ಸೊ ಅದ್ರ ಬದಲಾಗಿ ಈ ರೀತಿಯಾದ ಒಂದು ಟಿಪ್ಪನ್ನು ಯೂಸ್ ಮಾಡಿ ಖಂಡಿತ ಪ್ಲ್ಯಾಟ್ಫಾರ್ಮು ನಮಗೆ ಒಂಚೂರು ಕೂಡ ನೀರಾಗೋದಿಲ್ಲ. ಈ ರೀತಿ ಬೇಡದೇ ಇರುವಂಥ ದಿಮ್ ಕವರ್ ಆಗ್ಬೋದು ಅಥವಾ ಯಾವುದಾದ್ರೂ ನಿಮಗೆ ಎಕ್ಸ್ಟ್ರಾ ಇರೋ ದಿಮ್ ಕವರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ವೇಸ್ಟ್ ಅಂದರೆ ಹರಿದೋಗಿರುವಂಥ ದಿಮ್ ಕವರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕರೆಕ್ಟಾಗಿ ನಿಮಗೆ ಕವರ್ ಆಗುವಂಥ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಕವರನ್ನು ಕಟ್ ಮಾಡಿ ಕೂಡ ಹಾಕ್ಬೋದು, ಇಲ್ಲ ಅದೇ ಒಂದು ಸೈಜಿಗೆ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಈಗ ನನಗೆ ಸ್ವಲ್ಪ ಅಗಲ ಕಮ್ಮಿ ಇರುವಂಥ ಪ್ಲಾಸ್ಟಿಕ್ ಕವರ್ ಇತ್ತು, ಸೊ ಹಾಗಾಗಿ ಅದನ್ನು ಹಾಕಿ ಅಷ್ಟಕ್ಕೆ ಮಾತ್ರ ನಾನು ದಿಮ್ ಕವರನ್ನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಇನ್ನು ಮಿಕ್ಕಿರೋ ಜಾಗದಲ್ಲಿ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂದರೆ ಅಲ್ಲಿ ಒದ್ದೆ ಆಗುತ್ತೆ. ಅದಕ್ಕೋಸ್ಕರ ಎಷ್ಟು ಅಗಲ ಇದೆ ಅಷ್ಟು ಅಗಲಕ್ಕೆ ನಾವು ಫೋಲ್ಡ್ ಮಾಡ್ಕೋಬೋದು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ನೋಡ್ಬೋದು ನೀವು, ಒಂದು ಚೂರು ಕೂಡ ನಮಗೆ ನೀರು ಕೆಳಗಡೆ ಇಳಿಯೋದಿಲ್ಲ. ಆಮೇಲೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಡ್ರೈ ಕೂಡ ಬೇಗನೆ ಆಗುತ್ತೆ. ನೋಡಿ, ಈಗ ಎಲ್ಲ ಪಾತ್ರೆಗಳನ್ನು ನಾನು ತೆಗ್ದಿದ್ದೀನಿ. ಈಗ ಕವರ್ ಕೂಡ ಈ ಪಿಲ್ಲೋ ಕವರ್ ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದು ಚೂರು ಕೂಡ ಒಂದು ಡ್ರಾಪ್ ಅಷ್ಟು ನೀರು ಕೂಡ ನಮಗೆ ಇದ್ರ ಮೇಲೆ ಬೀಳಲಿಲ್ಲ. ಸೊ ಇದು ತುಂಬ ಯೂಸ್ಫುಲ್ಲು. ಸ್ವಲ್ಪ ಸ್ವಲ್ಪ ಸ ಪಾತ್ರೆ ಇರುವಾಗ ಈಸಿಯಾಗಿ ನಾವು ಬೇಗ ಬೇಗ ತೊಳೆದು ಎತ್ತಿಟ್ಕೊಳ್ಬೋದು. ಪ್ಲೀಸ್ ಟಿಪ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ನೆಕ್ಸ್ಟ್ ಟಿಪ್ಪಿಗೆ ಹೋಗೋಣ. ಈ ರೀತಿ ಸ್ಟೀಲ್ ಸ್ಕ್ರಬ್ಬರು ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಇದು ಸ್ವಲ್ಪ ಏನಾದರೂ ಹಳೆಯದಾಯಿತು, ಇದು ಕಟ್ಟಾಗ್ತಾ ಇದೆ, ಉದುರ್ತಾ ಇದೆ ಪಾತ್ರೆಗಳಲ್ಲಿ ಅಂದಾಗ ನಾವು ಇದನ್ನು ಬಿಸಾಕ್ತೀವಿ. ಆಮೇಲೆ ಇದನ್ನು ನಾವು ಒಂದು ತಿಂಗಳಿಗೆ ಒಂದ್ಸರಿ ಅಂತೂ ಖಂಡಿತ ಇದನ್ನು ನಾವು ಚೇಂಜ್ ಮಾಡಬೇಕಾಗತ್ತೆ. ಸೊ ಅವಾಗ ಬಿಸಾಕೋಕೆ ಮುಂಚೆ ಈ ರೀತಿಯಾದ ಒಂದು ಕೆಲಸ ಖಂಡಿತ ಮಾಡಬೇಕು. ನಮ್ಮ ಮನೇಲಿರುವಂಥ ಕತ್ರಿಗಳು ಸ್ವಲ್ಪ ಶಾರ್ಪ್ನೆಸ್ ಏನಾದರೂ ಕಮ್ಮಿ ಆಗಿದ್ರು ಅಥವಾ ಇಲ್ಲ ಅಂದ್ರೂ ಕೂಡ ನಾವು ಈ ರೀತಿಯಾಗಿ ಒಂದೊಂದು ಸಾರಿ ಕಟ್ ಮಾಡಿಕೊಂಡು ಆಮೇಲೆ ಈ ಸ್ಟೀಲ್ ಸ್ಕ್ರಬ್ಬರ್ ಬಿಸಾಕಿದ್ರೆ ನಮ್ಮ ಕತ್ರಿಗಳು ಮನೇಲಿ ಶಾರ್ಪ್ನೆಸ್ಸು ತುಂಬ ಚೆನ್ನಾಗಿರುತ್ತೆ. ಶಾರ್ಪ್ ಇಲ್ಲ ಅಂತ ನಾವೆಲ್ಲೂ ಹೊರಗಡೆ ಹೋಗಿ ಇದನ್ನ ಶಾರ್ಪ್ ನೆಸೆಸಿಟಿ ಇರೋದಿಲ್ಲ. ಹೇಗೂ ಬಿಸಾಕ್ತೀವಿ, ಬಿಸಾಕೋ ಮುಂಚೆ ಒಂದು ಮನೇಲಿ ಉಪಯೋಗ ತಗೊಳ್ಳೋಣ. ಇದೇ ಅಲ್ವಾ ನಮ್ಮ ಗೃಹಿಣಿಯರ ಜಾಣ್ತನ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Have a nice day. Bye bye.